ವಿದ್ಯಾರ್ಥಿಗಳು ಬಹುಮುಖಿಯಾಗಿ ಪಡೆದುಕೊಂಡ ಜ್ಞಾನವನ್ನು ಸಮಾಜಮುಖಿಯಾಗಿ ವಿನಿಯೋಗ ಮಾಡಿದಾಗ ಮಾತ್ರ ಶಿಕ್ಷಣಕ್ಕೊಂದು ಪರಿಪೂರ್ಣತೆ ಲಭಿಸಿದಂತಾಗುತ್ತದೆ ಎಂದು ಕೊಡಗು ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಅಶೋಕ್ ಸಂಗಪ್ಪ ಆಲೂರ್ ಅಭಿಪ್ರಾಯಪಟ್ಟರು. ಕೊಡಗು ವಿಶ್ವವಿದ್ಯಾನಿಲಯದ ಜ್ಞಾನಕಾವೇರಿ ಕ್ಯಾಂಪಸ್ನಲ್ಲಿ ಸೋಮವಾರಪೇಟೆಯ ಬಿಟಿ ಚೆನ್ನಯ್ಯ ಗೌರಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವತಿಯಿಂದ ಹಮ್ಮಿಕೊಂಡಿರುವ ಏಳು ದಿನಗಳ ವಾರ್ಷಿಕ ವಿಶೇಷ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರಾಜ್ಯ ಮತ್ತು ರಾಷ್ಟ್ರದಾದ್ಯಂತ ಭಾವೈಕ್ಯತೆಯ ಚಿಂತನೆಯನ್ನು ಮೂಡಿಸಲು ನಮ್ಮ ಜ್ಞಾನ, ಕ್ರಿಯೆ, ವಿಷಯ ಮತ್ತು ಅನುಭವಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತಲುಪಿಸುವಂತಹ ಕೆಲಸವಾಗಬೇಕು. ಏಳು ದಿನಗಳ ಶಿಬಿರದಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ನೀಡುವ ವಿಶೇಷ ಉಪನ್ಯಾಸಗಳನ್ನು ಆಲಿಸಿ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವ ಜೊತೆಗೆ ಶಿಸ್ತು ಮತ್ತು ಬದ್ಧತೆಯಿಂದ ನಡೆನುಡಿ ರೂಪಿಸಿಕೊಂಡು ಜನರ ಮೆಚ್ಚುಗೆಗೆ ಪಾತ್ರರಾಗುವಂತೆ ಸಲಹೆ ನೀಡಿದರು. ಯುವ ಸಮುದಾಯವು ನಮ್ಮ ದೇಶದ ಸಂಪತ್ತು. ಸಮಾಜ, ಕುಟುಂಬ, ರಾಜ್ಯ, ರಾಷ್ಟ್ರ, ವಿಶ್ವವಿದ್ಯಾಲಯಗಳ ಗೌರವವನ್ನು ಕಾಪಾಡುವ ಜವಾಬ್ದಾರಿ ವಿದ್ಯಾರ್ಥಿಗಳ ಮೇಲಿದೆ ಎಂದು ಹೇಳಿದರು. ಕೊಡಗು ವಿಶ್ವವಿದ್ಯಾನಿಲಯದ ಅಸ್ತಿತ್ವದ ಬಗ್ಗೆ ಯಾವುದೇ ಗೊಂದಲ ಬೇಡ. ಸಾರ್ವಜನಿಕರು, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಯಾವುದೇ ಊಹಾಪೋಹಗಳಿಗೆ ಕಿವಿಗೊಡಬಾರದು. ವಿವಿ ಮುಚ್ಚುವ ಅಥವಾ ವಿಲೀನಗೊಳಿಸುವ ಯಾವುದೇ ಚಿಂತನೆಗಳು ಸರ್ಕಾರದ ಮುಂದಿಲ್ಲ ಎಂದು ಪ್ರೊಫೆಸರ್ ಅಶೋಕ್ ಸಂಗಪ್ಪ ಸ್ಪಷ್ಟಪಡಿಸಿದರು.
ಅದು ಪರಿಪೂರ್ಣವಾಗೋದಿಲ್ಲ. ಅದನ್ನು ಪರಿಪೂರ್ಣಗೊಳಿಸಬೇಕು ಅಂತಂದ್ರೆ ವಿದ್ಯಾರ್ಥಿಗಳು ಬಹುಮುಖವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು, ಪ್ರೌಢಿಮೆಯನ್ನು ಪಡ್ಕೊಳ್ಬೇಕಾಗ್ತದೆ. ಅದರ ಜೊತೆಗೆ ನೀವು ಪಡೆದುಕೊಂಡಿರ್ತಕ್ಕಂಥ ಜ್ಞಾನ ಸಮಾಜಮುಖಿಯಾಗಿರಬೇಕು. ಸಮಾಜಕ್ಕೆ ಒಂದಿಲ್ಲ ಒಂದು ರೀತಿಯಾಗಿ ಅದು ಪ್ರಯೋಜನಕಾರಿಯಾಗಬೇಕು. ಹಾಗಾದಾಗ ಮಾತ್ರ ನಾವು ಕಲಿತಿರ್ತಕ್ಕಂಥ ಶಿಕ್ಷಣ ಅದು ಉಪಯುಕ್ತ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಕೇವಲ ಪದವಿಗಳನ್ನು ಪಡೆದುಕೊಂಡು ಯಾವುದೇ ಸಂಘ ಸಂಸ್ಥೆಗಳಲ್ಲಿ ನೌಕರಿ ಮಾಡಲಿಕ್ಕೆ ನಮ್ಮ ಪದವಿಗಳು ಉಪಯುಕ್ತವಾಗಬಾರ್ದು. ನಾವು ಕಲಿತಿರ್ತಕ್ಕಂಥ ಜ್ಞಾನ ನಾವು ನಮ್ಮನ್ನು ಬೆಳೆಸಿರ್ತಕ್ಕಂಥ ಸಮಾಜ ಇರ್ಬೋದು, ಕುಟುಂಬ ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಇರ್ಬೋದು ಅಥವಾ ವಿಶ್ವವಿದ್ಯಾಲಯಗಳಿರ್ಬೋದು, ಅವೆಲ್ಲವುಗಳಿಗೂ ಕೂಡ ಗೌರವವನ್ನು ತಂದುಕೊಡುವಂತಹ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಚಿಂತನೆ. ಗಳನ್ನು ನಾವು ಸಮರ್ಪಿಸಿಕೊಳ್ತಕ್ಕಂಥ ಪ್ರಯತ್ನ. ಇನ್ನು ಒಂದು ವಾರ ತಾವೆಲ್ಲರೂ ಇಲ್ಲಿರ್ತೇವೆ. ನಾನು ಹಿಂದಿನ ವಿದ್ಯಾರ್ಥಿಗಳಿಗೆ ಹೇಳಿದ್ದೆ, ಹೇಗಿರಬೇಕು ಬದುಕು ಅಂತಂದ್ರೆ ಅದು ಅಹುದಹುದೆನ್ನುವ ಹಾಗಿರಬೇಕು ಅಂತ. ಜನ ನಿಮ್ಮನ್ನು ನೋಡಿ ಮೆಚ್ಚಬೇಕು, ಹೊಗಳಬೇಕು. ಮತ್ತೆ ಇದೆಲ್ಲವೂ ಎದರಿಂದ ಸಾಧ್ಯ? ನಿಮ್ಮ ನಡೆ ಮತ್ತು ನುಡಿಗಳಿಂದ. ಅದು ಬಿಟ್ಟರೆ ಹೆಚ್ಚಿಂದ ಏನೂ ಇಲ್ಲ. ಇಡೀ ಜೀವನಾನೇ ಅಷ್ಟೇ. ನೀವು ಜೀವನದಲ್ಲಿ ಬೇರೆಯವರಿಗೆ ಆಪ್ತರಾಗಬೇಕಾಗ್ಲಿ ಅಥವಾ ನೀವು ಪ್ರಶಂಸನಾತ್ಮಕ ವ್ಯಕ್ತಿಗಳಾಗಿ ಹೊರಹೊಮ್ಮಬೇಕು ಅಂತಂದ್ರೆ ನಿಮ್ಮ ವ್ಯಕ್ತಿತ್ವ ಅನ್ನುವಂಥದ್ದು ಬಹಳ ಮುಖ್ಯ. ಜಗತ್ತು ನಿಮ್ಮನ್ನು ನೋಡಿ ಹೌದು, ಇವನು ನಾನು ಇನ್ನೊಮ್ಮೆ ನೋಡಬೇಕು, ಇನ್ನೊಮ್ಮೆ ಇವನೊಂದಿಗೆ ಮಾತನಾಡಬೇಕು ಅಂತಕ್ಕಂಥ ಬಯಕೆ ಹುಟ್ಟಬೇಕು. ಹಾಗೆ ಇರಬೇಕು ಜೀವನ.
ಹೇಳ್ತಲ್ಲ, ಲೇಸೆನಿಸಿಕೊಂಡು ಒಂದು ನೂರು ವರ್ಷ ಬದುಕುವುದಕ್ಕಿಂತ ಲೇಸೆನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಕು ಅಂತ ಹೇಳ್ತಾರೆ ಬಸವಾದಿ ಶರಣರು.
ಈ ಸಂದರ್ಭ ಸಮಾಜ ಸೇವಕ ನಾಪಂಡ ಮುತ್ತಪ್ಪ, ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷ ಬಿಎಸ್ ಲೋಕೇಶ್ ಸಾಗರ್, ಕುಲಸಚಿವ ಡಾಕ್ಟರ್ ಸುರೇಶ್, ಬಿಟಿಸಿಜಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಹರ್ಷ ಬಿಡಿ, ಸಿಡಿಸಿ ಸದಸ್ಯೆ ಸುಶೀಲಾ ಹಾನಗಲ್ಲು, ಕೊಡಗು ವಿವಿ ಕಾರ್ಯಕ್ರಮ ಯೋಜನಾಧಿಕಾರಿ ಡಾಕ್ಟರ್ ಗುಣಶ್ರೀ ಬಿಎಸ್, ವಿಶೇಷ ಶಿಬಿರದ ಶಿಬಿರಾಧಿಕಾರಿ ಎಂಎಸ್ ಶಿವಮೂರ್ತಿ, ಸಹ ಪ್ರಾಧ್ಯಾಪಕಿ ಸುನೀತಾ ಎಂಎಂ, ಕೊಡಗು ವಿವಿಯ ಬೋಧಕ ಮತ್ತು ಬೋಧಕೇತರ ವೃಂದ ಹಾಗೂ ಶಿಬಿರಾರ್ಥಿಗಳು ಹಾಜರಿದ್ದರು.